ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ನಾನು ನಿಮ್ಮ ರಾಘವೇಂದ್ರ. ಈ ಪುಟಾಣಿ ವಿಡಿಯೋಗೆ ಆದರಿಕ ಸುಸ್ವಾಗತ. ಸ್ನೇಹಿತರೆ, ಗಾದೆ ಇದೆ, ಮನೆ ಮದ್ದು ಹಿತ್ಲಿಗೆ ಬರಲ್ಲ ಅಂತಾರೆ, ಹಿತ್ತಲಲ್ಲಿರುವ ಗಿಡಗಳೆಲ್ಲ ಮನೆ ಮದ್ದು ಆಗಲ್ಲ ಅಂತಾರೆ. ಹಾಗೆ ಅದು ಮದ್ದು ಮಾಡಿಕೊಂಡ್ರೆ ನಾವು ಮಾಡ್ಕೊಬೋದು. ತುಂಬ ಗಿಡಮೂಲಿಕೆಗಳಿದ್ದಾವೆ ನಮ್ಮ ನೈಸರ್ಗಿಕ ಜಾಗದಲ್ಲಿ ಮತ್ತು ನಮ್ಮ ಹಳ್ಳಿಗಳಲ್ಲಿ. ಮನೆ ಸುತ್ತಮುತ್ತಲೇ ಇರ್ತವೆ. ಹಿತ್ತಲಲ್ಲಿ ಕೂಡ ಈ ಹೂವು ಗಿಡಗಳು ಬೆಳೆದಿರ್ತವೆ ಮತ್ತು ದೇವಸ್ಥಾನದ ಅಕ್ಕಪಕ್ಕ ಬದಿಗಳಲ್ಲಿ ಬೆಳೆದಿರ್ತವೆ, ದೇವಸ್ಥಾನದ ಸುತ್ತ ಕಟ್ಟಡಗಳಲ್ಲಿ ಬೆಳೆದಿರ್ತವೆ ಮತ್ತು ಹಳ್ಳಿ ಕಟ್ಟೆಗಳಲ್ಲಿ ಭಾಗದಲ್ಲಿ ಕೂಡ ಬೆಳೆದಿರ್ತದೆ. ಇವಿನ ವಿಶೇಷತೆ ಮತ್ತು ಇವುದನ್ನ ಪ್ರಯೋಜನಗಳು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಹಾಕಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಬೆಲ್ಲೈಕ್ ಬಟನನ್ನು ಒತ್ತಿರಿ ಸ್ನೇಹಿತರೆ. ಸ್ನೇಹಿತರೆ, ಇದು ಈಶ್ವರನಿಗೆ ಪವಿತ್ರವಾದ ಹೂವು. ಈಶ್ವರನ ಲಿಂಗದಲ್ಲಿ ಹೂವನ್ನು ಇಡ್ತಾರೆ. ತುಂಬ ಒಳ್ಳೆಯದು, ಪವಿತ್ರವಾದ ಹೂವು. ಗಂಗಾಪಟಲು ಅಂತಾರೆ. ಗಂಗೆಗೆ ಒಂದು ಮಾತ್ರ ಪ್ರಿಯವಾದ ಹೂವು. ಗಂಗಾ ಮಾತೆಗೆ ಒಂದು ಒಳ್ಳೆಯ ಹೂವು ಇದು. ಆ ಹೆಣ್ಣು ದೇವತೆಗೆ ಒಂದು ಪ್ರಿಯಕರವಾದ ಹೂವು ಮತ್ತು ಈಶ್ವರನಿಗೆ ತುಂಬ ಅದ್ಭುತವಾದ ಒಂದು ಹೂವಿನ ಇದು ತುಂಬ ಒಳ್ಳೆಯದು. ಮತ್ತು ಈ ಹೂವಿನಲ್ಲಿ ವಿಶೇಷತೆ ಏನಂದರೆ, ಈ ಹೂವಲ್ಲಿ ಆ ಹೂವುಗಳನ್ನು ಕಿತ್ಕೊಂಡು ಹೋಗ್ಬಿಟ್ಟು ನಾವು ನೋಡಿ ಕೀಳ್ತಾ ಇದ್ದೀವಿ ನೋಡಿ, ಕಿತ್ಬಿಟ್ಟು ಗ್ಲಾಸಲ್ಲಿ ನೈಟು ನೆನೆ ಹಾಕ್ಬಿಟ್ಟು ಆ ನೀರನ್ನು, ಆ ಹೂವಿನ ನೀರನ್ನು ನೆನೆ ಹಾಕಿರೋ ನೀರನ್ನು ಕುಡಿದ್ರೆ ನಮಗೆ ಎಂಥ ಶುಗರ್ ಇದ್ದರೂ ಕಮ್ಮಿ ಆಗುತ್ತಾ ಬರುತ್ತೆ ಸ್ನೇಹಿತರೆ. ದಿನನಿತ್ಯ ಅಂತಿಲ್ಲ, ದಿನ ಬಿಟ್ಟು ದಿನ ಕುಡಿತಾ ಬಂದರೆ ಶುಗರ್ ಕೂಡ ಕಮ್ಮಿ ಆಗುತ್ತೆ. ಮತ್ತು ಗ್ಯಾಸ್ಟ್ರಿಕ್ಕು, ಅಸಿಡಿಸಿ ಅಂತ ಹೇಳ್ತೀವಲ್ಲ, ಅದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ನಾವು ಊಟ ಮಾಡಿದ್ದು ಚೆನ್ನಾಗಿ ಜೀರ್ಣಶಕ್ತಿ ಆಗುತ್ತೆ ಸ್ನೇಹಿತರೆ. ತುಂಬ ಒಳ್ಳೆಯದಿದು ಹೂವಿನ ಗಿಡ. ಮನೆ ಸುತ್ತಮುತ್ತಲೇ ಇರುತ್ತೆ ಮತ್ತು ನಮ್ಮ ದೇವಸ್ಥಾನದ ಅಕ್ಕಪಕ್ಕದಲ್ಲಿ ಜಾಗದಲ್ಲೇ ಬೆಳ್ಕೊಂಡಿರುತ್ತೆ. ಇತ್ತೀಚಿನ ದಿನದಲ್ಲಿ ಹೂವಿನ ಗಿಡಗಳ ಸಂಖ್ಯೆ ಕಮ್ಮಿ ಆಗಿದೆ ಸ್ನೇಹಿತರೆ. ಇದನ್ನು ಬೀಜವನ್ನು ಎಲ್ಲ ಸಿಕ್ಕಿದರೆ ಮಾಡ್ಕೊಳ್ಳಿ, ಮನೆ ಸುತ್ತ ಮನೆ ಮದ್ದು ಇದು ಒಳ್ಳೆಯದು. ಸುತ್ತಮುತ್ತಲೂ ಮಾಡ್ಕೊಬೋದು. ತುಂಬ ಅನೇಕ ಥರದ ಹೂವಿನ ಗಿಡಗಳು ಪ್ರಕೃತಿಯಲ್ಲಿ ಬೆಳೀತಾ ಬರುತ್ತೆ. ನ್ಯಾಚುರಲ್ಸ್ ಇದು, ಯಾವುದೇ ಥರದ ಸೈಡ್ ಎಫೆಕ್ಟ್ ಇಲ್ಲ, ಆಗುವುದಿಲ್ಲ. ನೋಡ್ತಾ ಇರ್ಬೋದು ಸ್ನೇಹಿತರೆ, ನೋಡಿ ಅದ್ಭುತವಾದ ಹೂವಿನ ತೋಟಗಳು, ಹೂವಿನ ಗಿಡಗಳು ನೋಡಿ ನೋಡ್ತಾ ಇರ್ಬೋದು. ಇವನ್ನು ಕೂಡ ಅಷ್ಟೇ ಈಶ್ವರನಿಗೆ ಪ್ರಿಯಕರವಾದುದು. ಇದ್ರ ಬಗ್ಗೆ ನಿಮಗೆ ಇನ್ನೂ ಮಾಹಿತಿ ನಾವು ಇನ್ನೂ ತಿಳ್ಕೊಂಡು ಇನ್ನೂ ನಿಮಗೆ ಹೆಚ್ಚಿನ ಮಾಹಿತಿಯಾಗಿ ಕೊಡ್ತೀನಿ ಸ್ನೇಹಿತರೆ. ಇನ್ನು ಮುಂದಿನ ವೀಡಿಯೋಗಳಿಗೆ ಹೆಚ್ಚಾಗಿ ನಾವು ಗಿಡಮೂಲಿಕೆಗಳನ್ನು ತುಂಬ ತುಂಬ ಗಿಡಮೂಲಿಕೆಗಳಾಗುವ ಉಪಯೋಗಗಳು ಮತ್ತು ಅದರಿಂದ ಆಗುವ ಪ್ರಯೋಜನಗಳು, ಆಗದೇ ಇರೋ ತೊಂದರೆಗಳು ನಿಮಗೆ ಹೆಚ್ಚಾಗಿ ಮಾಹಿತಿ ತೋರಿಸ್ತೀವಿ. ಇದೇನಪ್ಪ ಇದು ಗೋರಿಕಾಯಿ ಥರನೇ ಇದೆ ಅಂತ ಹೇಳ್ಬೋದು. ಆ ಗೋರಿಕಾಯಲ್ಲೂ ನಿಮಗೆ ಆ ಥರದ್ದು ನ್ಯಾಚುರಲ್ಸು, ಅದು ಪ್ರಕೃತಿಯಲ್ಲಿ ಬೆಳೆದಿರೋದು, ಯಾವುದೇ ಥರ ನಾವು ಬೆಳೆಸಿರೋದಲ್ಲ ಗೊಬ್ಬರ ಹಾಕಿ. ಇದು ತುಂಬ ಒಳ್ಳೆಯದು. ಇನ್ನೂ ಹೆಚ್ಚು ವೀಡಿಯೋಗಳು ನಿಮ್ಗೆ ತೋರಿಸ್ತಾ ಬರುತ್ತೀನಿ ಸ್ನೇಹಿತರೆ. ಇನ್ನು ಹೆಚ್ಚು ಹೆಚ್ಚು ಆಯುರ್ವೇದ ಔಷಧಿ ಗಿಡಗಳನ್ನು ನಿಮಗೆ ನಿಮ್ಮ ಮುಂದೆ ತರ್ತೀನಿ ಸ್ನೇಹಿತರೆ. ನೋಡಿ, ಆದಷ್ಟು ಜನಕ್ಕೆ ಈ ವಿಡಿಯೋಗಳು ಶೇರ್ ಮಾಡಿ ಸ್ನೇಹಿತರೆ. ಇದರ ವಿಷಯಗಳನ್ನು ಇನ್ನೂ ಮುಂದೆ ತರ್ತೀನಿ. Thank you, thank you so much ಸ್ನೇಹಿತರೆ.